ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವೃಷಭ ರಾಶಿಯವರ ಸ್ನೇಹ ಮಾಡುವಾಗ, ಅಂದರೆ ನೀವು ವೃಷಭ ರಾಶಿಯವರ ಜೊತೆ ಸ್ನೇಹ ಸಂಪರ್ಕ ಮಾಡುವಾಗ, ಅಂದರೆ ನಿಮ್ಮ ಸ್ನೇಹಿತರೇನಾದರೂ ವೃಷಭ ರಾಶಿಯವರಾಗಿದ್ದರೆ ನೀವು ಗಮನಿಸಬೇಕಾದ ಅಂಶಗಳು ಈ ಟಾಪಿಕಲ್ಲಿ ವಿಡಿಯೋ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ವೃಷಭ ರಾಶಿ ಅನ್ನೋದು ಶುಕ್ರನ ರಾಶಿ ಅಂತ ಹೇಳ್ಬೋದು. ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಸ್ನೇಹಿತರು ಈ ರಾಶಿ ಆದರೆ ಈ ವಿಷಯಗಳನ್ನು ಗಮನಿಸಿ. ಸಾಮಾನ್ಯವಾಗಿ ವೃಷಭ ರಾಶಿಯವರ ಎದುರುಗಡೆ ನೀವು ಶೋಕಿ ಮಾಡೋದು ಅಥವಾ ತೋರಿಸ್ಕೊಳ್ಳೋದು ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇವರು ಈ ವೃಷಭ ರಾಶಿಯವರು ಮೂಲತಃ ಶುಕ್ರನ ರಾಶಿಯವರು. ಆ ಕಾರಣ ಇವರು ಈ ವೃಷಭ ರಾಶಿಯವರು ಈ ಫ್ರೆಂಡ್ಶಿಪ್ಪಲ್ಲಿ ರಿಯಲ್ ಆದಂತಹ ನಿಜವಾದ ಪ್ರೀತಿಯನ್ನೇ ಬಯಸ್ತಾರೆ. ಇವರು ಪ್ರೀತಿಯಲ್ಲಿ ಸ್ನೇಹ, ಇದು ಶೋಕಿ ಮಾಡೋದು, ಸ್ವಾರ್ಥ ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇವರು ಫ್ರೆಂಡ್ಶಿಪ್ಪಲ್ಲಿ ತಮ್ಮ ಫ್ರೆಂಡ್ಸ್ಗೆ ಗೌರವ, ಪ್ರೀತಿ ಕೊಟ್ಟು ಅವರಿಂದ ಕೂಡ ಈ ಪ್ರೀತಿ ಮತ್ತು ಗೌರವ ಈ ಥರವನ್ನೇ ನಿರೀಕ್ಷೆ ಮಾಡ್ತಾರೆ ಈ ವೃಷಭ ರಾಶಿಯವರು. ಈ ಕಾರಣ ನಿಮ್ಮ ಸ್ನೇಹ ವೃಷಭ ರಾಶಿಯವರ ಜೊತೆ ದೀರ್ಘಕಾಲ ಉಳಿಬೇಕಾದರೆ ನೀವು ಅವರಿಗೆ ಮೊದಲು ರೆಸ್ಪೆಕ್ಟ್ ಕೊಡೋದು ಮತ್ತು ಅವರಿಗೆ ಪ್ರೀತಿ ಕೊಡೋದನ್ನು ಮಾಡಿ. ಇಲ್ಲಾಂದರೆ ನಿಮ್ಮ ಸ್ನೇಹ ಕಟ್ಟಾಗುವ ಚಾನ್ಸ್ ಇರ್ತದೆ. ಮತ್ತು ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಈ ವೃಷಭ ರಾಶಿಯವರು ಮೂಲತಃ ಒಂದು ಕಲ್ಪನಾಶೀಲ ರಾಶಿ. ಯಾಕಂದರೆ ಇದು ಶುಕ್ರನ ರಾಶಿಯಾದ ಕಾರಣ ತುಂಬ ಕಲ್ಪನೆ ಭಾವನಾತ್ಮಕ ರಾಶಿಯಾಗಿರ್ತದೆ. ಈ ಥರ ಆದ ಕಾರಣ ಇವರು ತಮ್ಮ ಸ್ನೇಹಿತರು ಅಥವಾ ತಮ್ಮ ಸಂಗಾತಿ ತಮ್ಮ ಫೀಲಿಂಗ್ಸ್ ಭಾವನೆಯನ್ನು ಅವರೇ ಅರ್ಥ ಮಾಡ್ಕೋಬೇಕಂತ ಅಂದ್ಕೋತಾರೆ. ಈ ಸಾಮಾನ್ಯವಾಗಿ ವೃಷಭ ರಾಶಿಯವರು ತಮ್ಮ ಫೀಲಿಂಗ್ಸನ್ನು ಸ್ನೇಹಿತರೇ ಹೆಚ್ಚಾಗಿ ಅರ್ಥ ಮಾಡ್ಕೋಬೇಕಂತ ಅಂದ್ಕೋತಾರೆ. ಒಂದು ವೇಳೆ ನೀವು ಈ ವೃಷಭ ರಾಶಿಯವರ ಸ್ನೇಹಿತರಾಗಿದ್ದು ಇವರ ಭಾವನೆ ಫೀಲಿಂಗ್ಸನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ಅವರು ನಿಮ್ಮಿಂದ ದೂರ ಆಗ್ಬೋದು. ನಿಮ್ಮಿಂದ ದೂರ ಆಗಿ ನಿಮ್ಮ ಸ್ನೇಹ ಕೂಡ ಕಟ್ಟಾಗ್ಬೋದಾ ಅಂತ ಗೊತ್ತಾಗ್ತದೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಈ ಸಾಮಾನ್ಯವಾಗಿ ವೃಷಭ ರಾಶಿಯವರು ಮೂಲತಃ ಶುಕ್ರನ ರಾಶಿ ಆದರೂ ಕೂಡ ಇವರು ತಮ್ಮ ಫ್ರೆಂಡ್ಸಿಂದ ದೊಡ್ಡ ದೊಡ್ಡ ಉಡುಗೊರೆ, ಗಿಫ್ಟು ಆ ಥರ ಏನು ದೊಡ್ಡ ದೊಡ್ಡದೇನು ನಿರೀಕ್ಷೆ ಮಾಡಲಿಕ್ಕೆ ಹೋಗಲ್ಲ. ನೀವು ಇವರಿಗೆ ಏನಾದರೂ ಸಣ್ಣ ಪುಟ್ಟ ಉಡುಗೊರೆ ಕೊಟ್ಟರೆ ಕೂಡ ಇವರಿಗೆ ತುಂಬ ಒಂದು ಖುಷಿ ಆಗ್ತಾರೆ. ನೀವು ವೃಷಭ ರಾಶಿಯವರು ನಿಮ್ಮ ಫ್ರೆಂಡ್ಸ್ ಆಗಿದ್ದರೂ ಕೂಡ, ಅದರಲ್ಲೂ ಕೂಡ ಈ ವೃಷಭ ರಾಶಿಯಲ್ಲಿ ನಿಮ್ಮ ಲೇಡಿ ಫ್ರೆಂಡ್ಸು, ಗರ್ಲ್ ಫ್ರೆಂಡ್ಸ್ ಇದ್ದರೆ ನೀವು ಅವರಿಗೆ ದೊಡ್ಡ ದೊಡ್ಡ ಆಮಿಷ ಉಡುಗೊರೆ ನೀಡಿ ಅವರನ್ನು ಒಳಗೆ ಹಾಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವರು ನಿಜವಾದ ಸ್ನೇಹಕ್ಕೆ ಮಾತ್ರ ಇವರು ಸೋಲ್ತಾರೆ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಅಂತ ಹೇಳಿದ್ರೆ, ಈ ವೃಷಭ ರಾಶಿಯವರನ್ನು ನೀವು ಕಂಟ್ರೋಲ್ ಮಾಡಿದರೆ ಅಥವಾ ನೀವು ನಿಯಂತ್ರಣ ಮಾಡಿದರೆ ಇವರಿಗೆ ಬಿಲ್ಕುಲ್ ಆಗಲ್ಲ. ಯಾಕಂದರೆ ಸಾಮಾನ್ಯವಾಗಿ ಇದು ವೃಷಭ ರಾಶಿ ಶುಕ್ರನ ರಾಶಿಯಾದ ಕಾರಣ ತುಂಬ ಒಂದು ಸ್ವತಂತ್ರತೆ ತುಂಬ ಇಷ್ಟಪಡ್ತಾರೆ. ನೀವು ಏನಾದರೂ ನೀವು ಇವರಿಗೆ ಎಷ್ಟು ಕ್ಲೋಸ್ ಆದರೂ ಕೂಡ ಪರವಾಗಿಲ್ಲ, ಎಷ್ಟು ಕ್ಲೋಸ್ ಆದರೂ ಕೂಡ ಅದು ಬೇರೆ ಮಾತು. ಆದರೆ ಒಂದು ವೇಳೆ ನೀವು ಈ ಫ್ರೆಂಡ್ಶಿಪ್ ದಶೆ, ಫ್ರೆಂಡ್ಶಿಪ್ಪು ಇದರಲ್ಲಿ ವಿಷಯದಲ್ಲಿ ನೀವೇನಾದರೂ ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದರೆ ಇದು ಅವರು ಒಪ್ಪಲ್ಲ.
ಯಾಕಂದರೆ ನೀವು ಇವರ ಫ್ರೆಂಡ್ಶಿಪ್ಪಲ್ಲಿ ಅಥವಾ ನಿಮ್ಮ ಸಂಬಂಧದಲ್ಲಿ ಅವರಿಗೆ ಇದು ಮಾಡೋದು, ಕಂಟ್ರೋಲ್ ಮಾಡೋದು ಅಥವಾ ಲಿಮಿಟೇಷನ್ ಹೇರೋದು, ಈ ಥರ ಎಲ್ಲ ಮಾಡಲೇಬೇಡಿ. ಈ ಥರ ಮಾಡಿದರೆ ನಿಮ್ಮ ಫ್ರೆಂಡ್ಶಿಪ್ ಕಟ್ಟಾಗ್ತದೆ. ನೆಕ್ಸ್ಟ್ ಐದನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ವೃಷಭ ರಾಶಿಯವರ ಜೊತೆ ನೀವೇನಾದರೂ ಹೆಲ್ಪ್ ಮಾಡಲಿಕ್ಕೆ ಹೋಗುವ ನೆಪದಲ್ಲಿ ಅವರ ಜೊತೆ ಅವರನ್ನು ಜಾಸ್ತಿ ಒಂದು ಅವರ ಒಲವು ಗಳಿಸಿಕೊಳ್ಳೋಕ್ಕೆ ಪ್ರಯತ್ನ ಪಡೋದು, ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇವರು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯನ್ನು, ಈ ವೃಷಭ ರಾಶಿಯವರು ಒಬ್ಬ ವ್ಯಕ್ತಿಯನ್ನು ರಿಯಲ್ ಆಗಿ ಅವರು ಫ್ರೆಂಡ್ಸಾಗಿ ಸ್ವೀಕರಿಸಿದರೆ ಇವರು ಸಾಮಾನ್ಯವಾಗಿ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ ಅವರನ್ನು. ಈ ವೃಷಭ ರಾಶಿಯವರು ಒಬ್ಬರನ್ನು ಒಂದು ಫ್ರೆಂಡ್ಸಾಗಿ ಸ್ವೀಕರಿಸಿದರೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಆ ಕಾರಣ ನೀವು ಈ ಫ್ರೆಂಡ್ಶಿಪ್ಪಲ್ಲಿ ನೀವು ಈ ಥರ ಎಲ್ಲ ಮಾಡಿದಾಗ ನೀವು ಅವರನ್ನು ಹೆಲ್ಪ್ ಮಾಡಲಿಕ್ಕೆ ಹೋಗೋದು ಮತ್ತು ಅವರಿಗೇನಾದರೂ ಅವರ ಒಲವು ಗಳಿಸಿಕೊಳ್ಳೋದು ಈ ಥರ ಎಲ್ಲ ಮಾಡಲಿಕ್ಕೆ ಹೋದರೆ ಏನಾಗ್ತಂದರೆ ಅವ್ರಿಗೆ ಒಂಥರ ಕಿರಿಕಿರಿ ಮಾಡ್ತಾ ಆಗ್ತದೆ. ಇದು ಈ ಥರ ಮಾಡಿದರೂ ಕೂಡ ಅವರಿಗೆ ನಿಮ್ಮ ಫ್ರೆಂಡ್ಶಿಪ್ ಕಟ್ಟಾಗೋ ಚಾನ್ಸ್ ಇರ್ತದೆ. ಇದು ವೃಷಭ ರಾಶಿಯವರ ಸ್ನೇಹ ಅಥವಾ ಸಂಪರ್ಕ ಮಾಡುವಾಗ ನೀವು ಗಮನಿಸಬೇಕಾದ ಅಂಶಗಳು.